ಸರ್ಕಾರಿ ಪದವಿ ಪೂರ್ವ ಕಾಲೇಜು ನದಿ ಇಂಗಳಗಾಂವ್, ತಾಲೂಕು ಅಥಣಿ. ಇಲ್ಲಿನ ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಲಿನಲ್ಲಿ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆಯನ್ನ ಮಾಡಿ ಊರಿನ ಹಾಗೂ ತಾಲೂಕಿನ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ಕಲಾ ವಿಭಾಗದಲ್ಲಿ ಅಶ್ವಿನಿ ಒಂಟಿಹಟ್ಟಿ ಇತಿಹಾಸದಲ್ಲಿ ನೂರಕ್ಕೆ ನೂರು ಅಂಕದೊಂದಿಗೆ ಐದುನೂರ ಐವತ್ನಾಲ್ಕು ಅಂಕ ಪಡೆದು ಅಗ್ರಸ್ಥಾನಿಯಾದರೆ, ಐಶ್ವರ್ಯ ಟಕ್ಕಣ್ಣವರು ಕನ್ನಡದಲ್ಲಿ ನೂರಕ್ಕೆ ನೂರು ಅಂಕಗಳೊಂದಿಗೆ ಐದುನೂರ ನಲವತ್ತಾರು ಅಂಕ ಪಡೆದು ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಕನ್ನಡದಲ್ಲಿ ನೂರಕ್ಕೆ ನೂರು ಅಂಕಗಳೊಂದಿಗೆ ತ್ರಿಶಾಲಾ ಪಾಟೀಲ್ ಅವರು ಐದುನೂರ ನಲವತ್ತೊಂದು ಅಂಕಗಳೊಂದಿಗೆ ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ಕನ್ನಡದಲ್ಲಿ ನೂರಕ್ಕೆ ನೂರು ಅಂಕಗಳೊಂದಿಗೆ ಅಮೃತ ಬಿಳ್ಳೂರ್ ಐದುನೂರ ನಲವತ್ತೆರಡು ಅಂಕಗಳೊಂದಿಗೆ ಪ್ರಥಮ ಸ್ಥಾನ ಪಡೆದರೆ, ಸೌಮ್ಯ ಗುಳ್ಳಪ್ಪನವರು ನಾಲ್ಕುನೂರ ನಲವತ್ತಾರು ಅಂಕಗಳೊಂದಿಗೆ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಅಮೃತ ಕುಂಬಾರ್ ಕನ್ನಡದಲ್ಲಿ ನೂರಕ್ಕೆ ನೂರು ಅಂಕಗಳೊಂದಿಗೆ ನಾನ್ನೂರ ಐವತ್ತೇಳು ಅಂಕ ಪಡೆದು ತೃತೀಯ ಸ್ಥಾನಿ ಆಗಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಶ್ರೇಯಾ ಆರ್ ಕೆ ಜೀವಶಾಸ್ತ್ರದಲ್ಲಿ ತೊಂಬತ್ತೊಂಬತ್ತು, ಇಂಗ್ಲಿಷ್ನಲ್ಲಿ ತೊಂಬತ್ತಾರು ಅಂಕಗಳೊಂದಿಗೆ ಒಟ್ಟು ಐದುನೂರ ನಲವತ್ತೆಂಟು ಅಂಕ ಪಡೆದು ಪ್ರಥಮ ಸ್ಥಾನಿಯಾದರೆ, ತಸ್ಲಿಂ ನದಾಫ್ ಅವರು ಐದುನೂರ ಮೂವತ್ತೇಳು ಅಂಕ ಪಡೆದು ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ. ಅಮೃತ ಜಕಪ್ನವರು ಐದುನೂರ ಎಂಟು ಆ, ಒಂದು ಪಡೆದು ಹಾಗೂ ಕನ್ನಡದಲ್ಲಿ ನೂರಕ್ಕೆ ನೂರು ಅಂಕಗಳೊಂದಿಗೆ ಐದುನೂರ ಐದು ಅಂಕ ಪಡೆದು ಕಾಲೇಜಿಗೆ ಕೀರ್ತಿಯನ್ನು ತಂದಿದ್ದಾರೆ. ಇನ್ನು ಕನ್ನಡದಲ್ಲಿ ವಿಶೇಷ ಸಾಧನೆ ಈ ಒಂದು ಕಾಲೇಜಿನಲ್ಲಿ ಕೇಳಿಬಂದಿದೆ. ಕನ್ನಡ ವಿಷಯದಲ್ಲಿ ನೂರಕ್ಕೆ ನೂರು ಫಲಿತಾಂಶದೊಂದಿಗೆ ಪರೀಕ್ಷೆಗೆ ಹಾಜರಾದ ಒಟ್ಟು ಒಂದು ನೂರ ನಲವತ್ತಾರು ವಿದ್ಯಾರ್ಥಿಗಳಲ್ಲಿ ಹನ್ನೊಂದು ವಿದ್ಯಾರ್ಥಿಗಳು ನೂರಕ್ಕೆ ನೂರು ಅಂಕ, ಹನ್ನೆರಡು ವಿದ್ಯಾರ್ಥಿಗಳು ನೂರಕ್ಕೆ ತೊಂಬತ್ತೊಂಬತ್ತು, ಹದಿಮೂರು ವಿದ್ಯಾರ್ಥಿಗಳು ನೂರಕ್ಕೆ ತೊಂಬತ್ತೆಂಟು ಅಂಕ ಗಳಿಸಿದರೆ, ಒಟ್ಟು ಎಪ್ಪತ್ತೇಳು ವಿದ್ಯಾರ್ಥಿಗಳು ತೊಂಬತ್ತಕ್ಕಿಂತ ಅಧಿಕ ಅಂಕ ಗಳಿಸಿದ್ದಾರೆ. ಕಾಲೇಜಿನ ಕನ್ನಡ ಉಪನ್ಯಾಸಕರಾದ ಸಿದ್ದು ಎಸ್ ಅಥಣಿ ಅವರನ್ನ ಹಾಗೂ ಸಾಧನೆಗೈದ ಎಲ್ಲ ವಿದ್ಯಾರ್ಥಿಗಳನ್ನು ಕಾಲೇಜಿನ ಪ್ರಾಚಾರ್ಯರು, ಉಪನ್ಯಾಸಕ ವರ್ಗದವರು ಮತ್ತು ಊರಿನ ಸಮಸ್ತ ಗುರು ಹಿರಿಯರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹೃತ್ಪೂರ್ವಕವಾಗಿ ಅಭಿನಂದಿಸಿದ್ದಾರೆ.